ನಮಸ್ಕಾರ. ಎರಡು ವ್ಯಾಕ್ಸಿನ್, ಒಂದು ಟಾರ್ಗೆಟ್, ಕೊರೋನಾ ಮಹಾಸಂಹಾರ, ವಿಶ್ವದ ಅತಿ ದೊಡ್ಡ ಲಸಿಕಾ ಕ್ರಾಂತಿ ನಡೆದಿದ್ ಹೇಗೆ? ರಾಜಕೀಯದ ಟಾರ್ಗೆಟ್ ಆಯ್ತಾ ಕೊರೋನಾ ವ್ಯಾಕ್ಸಿನ್? ಇದೇ ಈ ಹೊತ್ತಿನ Focus eighteen two plus one vaccine war. ನಾನು ಚೈತ್ರ ರಾಜ್.
ಎರಡು ವ್ಯಾಕ್ಸಿನ್, ಒಂದು ಟಾರ್ಗೆಟ್, ಕೊರೋನಾ ಮಹಾಸಂಹಾರ. ವಿಶ್ವದ ಅತಿದೊಡ್ಡ ಲಸಿಕಾ ಕ್ರಾಂತಿ ನಡೆದಿದ್ದು ಹೇಗೆ? ರಾಜಕೀಯದ ಟಾರ್ಗೆಟ್ ಆಯ್ತಾ corona vaccine?
और वो भी बीजेपी लगाई उसका भरोसा करूंगा मैं? हम बीजेपी का वैक्सीन नहीं लगवाते।
आदरणीय प्रधानमंत्री Narendra Modi जी सबसे पहला टीका लेके जनता को विश्वास में लेने का काम करें।
बाद में लोग कहते हैं कि नहीं, जनसंख्या कम करने के लिए, मारने के लिए लगा दिया वैक्सीन।
Covishield ಮತ್ತು covaxin ಈ ಎರಡು ಲಸಿಕೆಗಳಿಗೆ ಭಾರತದಲ್ಲಿ ತುರ್ತು ಬಳಕೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದ್ರೂ ಜನರ ಮನಸ್ಸಿನಿಂದ ಕೊರೋನಾ ಭಯ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಲಸಿಕೆಗಳ ಬಗ್ಗೆ ಅಪನಂಬಿಕೆ, ಅಪಸ್ವರ ಮತ್ತು ಅನುಮಾನಗಳು ಹಲವರನ್ನ ಕಾಡ್ತಾ ಇವೆ. ಈ ಅನುಮಾನಗಳು ಏನು ಅಂತ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಯಾಕಂದ್ರೆ ಈಗಾಗಲೇ ಭಾರತದಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿರೋ ಎರಡು ಲಸಿಕೆಗಳಲ್ಲಿ ಒಂದು ಲಸಿಕೆ ವಿರೋಧ ಪಕ್ಷಗಳು ಖ್ಯಾತೆ ತೆಗೆದಿವೆ. ಅಷ್ಟಕ್ಕೂ ಯಾವುದು ಗೊತ್ತಾ ಆ ಲಸಿಕೆ? ಅದು ಬೇರೆ ಯಾವುದು ಅಲ್ಲ, ಭಾರತದ ದೇಶೀಯ ಲಸಿಕೆ ಅಂತಲೇ ಖ್ಯಾತಿ ಪಡೆದಿರೋ covaxin. ಅಷ್ಟಕ್ಕೂ covaxin ಲಸಿಕೆ ಬಗ್ಗೆ ಇದ್ದಿರೋ ಅಪಸ್ವರಗಳೇನು? ಎರಡು ವ್ಯಾಕ್ಸಿನ್ಗಳಲ್ಲಿ ಒಂದನ್ನ ಟಾರ್ಗೆಟ್ ಮಾಡಿರೋದು ಯಾಕೆ ಅನ್ನೋದನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ವಿಶ್ವದ ಅತಿದೊಡ್ಡ ಲಸಿಕಾ ಕ್ರಾಂತಿ ನಡೆದಿದ್ದು ಹೇಗೆ? ಎರಡು ಪ್ಲಸ್ ಒಂದು ವ್ಯಾಕ್ಸಿನ್ ವಾರ್ನ ಅಸಲಿ ಸೀಕ್ರೆಟ್ ಏನು? ಅಸಲಿ ಸೀಕ್ರೆಟ್ ಏನು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಲಸಿಕೆ ಹಂಚಿಕೆಗೆ ಕೌಂಟ್ ಡೌನ್. ದೇಶಾದ್ಯಂತ ಜನವರಿ ಹದಿಮೂರರಿಂದ ಲಸಿಕೆ ವಿತರಣೆ. ಇದು ಜಗತ್ತಿನ ಅತಿದೊಡ್ಡ ಲಸಿಕಾ ಕ್ರಾಂತಿ. ಭಾರತ ಜಗತ್ತಿನಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇರೋ ಎರಡನೇ ದೇಶ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಕೊರೋನಾಗೆ ಎರಡೆರಡು ಲಸಿಕೆಗಳನ್ನ ಕಂಡುಹಿಡಿದು ತುರ್ತು ಬಳಕೆಗೆ ಅನುಮತಿ ಕೊಟ್ಟಿರೋ ಅತಿದೊಡ್ಡ ದೇಶ. ಜನವರಿ ಮೂರರಂದು covaxin ಮತ್ತು covishield ಎರಡೂ ಲಸಿಕೆಗಳಿಗೆ ಭಾರತೀಯ ಔಷಧ ನಿಯಂತ್ರಕರು ಒಪ್ಪಿಗೆ ಸೂಚಿಸಿದ್ರು. ಇದರ ಬೆನ್ನಲ್ಲೇ ಜಗತ್ತಿನಲ್ಲೇ ಅತಿದೊಡ್ಡ ಲಸಿಕೆ ವಿತರಣೆಗೆ ಅಭಿಯಾನ ಭಾರತದಲ್ಲಿ ಆರಂಭವಾಗುವ ಸಮಯ ಸನ್ನಿಹಿತವಾಗಿದೆ ಅಂತ ಹೇಳಿದ್ದಾರೆ ಪ್ರಧಾನಿ ಮೋದಿ. ಅಷ್ಟೇ ಅಲ್ಲ, ಜನವರಿ ಹದಿಮೂರರಂದು ಮೊದಲ ಹಂತದಲ್ಲಿ ದೇಶಾದ್ಯಂತ covishield, covaxin ಲಸಿಕೆ ವಿತರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಮೇಡ್ ಇನ್ ಇಂಡಿಯಾ ಲಸಿಕೆಯನ್ನ ದೇಶಕ್ಕೆ ಕೊಟ್ಟ ವಿಜ್ಞಾನಿಗಳು ಮತ್ತು ತಂತ್ರಜ್ಞರ ಬಗ್ಗೆ ಇಡೀ ದೇಶಕ್ಕೆ ಹೆಮ್ಮೆ ಇದೆ ಅಂತ ಹೇಳಿದ್ದಾರೆ. ಮೇಡ್ ಇನ್ ಇಂಡಿಯಾ ಉತ್ಪಾದನೆಗಳಿಗೆ ವಿದೇಶಗಳಲ್ಲೂ ಬೇಡಿಕೆ ಸೃಷ್ಟಿಯಾಗುವಂತೆ ಮಾಡೋಣ, ಹಾಗೇನೆ ಜಾಗತಿಕ ಸ್ವೀಕಾರಾರ್ಹತೆಯೂ ಸಿಗುವಂತೆ ಮಾಡೋಣ ಅಂತ ಪ್ರಧಾನಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಯೊಂದು ರಾಜ್ಯಕ್ಕೂ ಲಸಿಕೆ ಪೂರೈಕೆಯಾಗಲಿದೆ. ಕೊರೋನಾ ಲಸಿಕೆಯಿಂದ ವಿಶ್ವಾಸ ಮೂಡಲಿದೆ. ಕೊರೋನಾಗೆ ರಾಮಬಾಣ ಲಸಿಕೆಯಾಗಿದ್ದು ದೇಶದ ಆರ್ಥಿಕ ಸಂಕಷ್ಟ ದೂರವಾಗಲಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾದಿಂದ ಆರ್ಥಿಕ ಸಂಕಷ್ಟ ಎದುರಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಸಿಕೆಯಿಂದ ಆರ್ಥಿಕ ಚೇತರಿಕೆ ಕಾಣುವ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಿದೆ. ಪ್ರಿಯ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತು ಇಡೀ ವರ್ಷವನ್ನ ಕೊರೋನಾ ನುಂಗಿ ನೀರು ಕುಡಿದು ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ದೇಹ ಹೊಕ್ಕಿ ಲಕ್ಷ ಲಕ್ಷ ಜನರನ್ನ ಬಲಿ ಪಡೆದಿದೆ. ಹೀಗಾಗಿ ಹತ್ತು ತಿಂಗಳ ಸತತ ಪರಿಶ್ರಮ ಪಟ್ಟ ಭಾರತೀಯ ವಿಜ್ಞಾನಿಗಳು ಒಂದಲ್ಲ ಎರಡೆರಡು ಲಸಿಕೆಗಳನ್ನ ಕಂಡು ಹಿಡಿದಿದ್ದಾರೆ. ಪುಣೆಯ ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದಲ್ಲಿ covishield ಲಸಿಕೆ ಮತ್ತು ಭಾರತ್ ಬಯೋಟೆಕ್ನ covaxin ಲಸಿಕೆಗಳು ಮೂರನೇ ಪ್ರಾಯೋಗಿಕ ಹಂತವನ್ನ ಯಶಸ್ವಿಯಾಗಿ ಮುಗಿಸಿದ್ದು ಜನರ ತುರ್ತು ಬಳಕೆಗೆ ಗ್ರೀನ್ ಸಿಗ್ನಲ್ ಕೂಡ ಪಡೆದುಕೊಂಡಿದೆ. ಆದರೆ ಈ ಎರಡು ಲಸಿಕೆಗಳ ಪೈಕಿ ಭಾರತದ ಸ್ವದೇಶಿ ಲಸಿಕೆ ಅಂತಲೇ ಖ್ಯಾತಿ ಪಡೆದುಕೊಂಡಿರೋ covaxin ಲಸಿಕೆ ಬಗ್ಗೆ ವಿರೋಧ ಪಕ್ಷಗಳು ಖ್ಯಾತೆ ತೆಗಿತಿವೆ.
और वो भी बीजेपी लगाई, उसका भरोसा करूंगा मैं? हम बीजेपी का वैक्सीन नहीं लगवाते।
आदरणीय प्रधानमंत्री Narendra Modi जी सबसे पहला टीका लेके जनता को विश्वास में लेने का काम करें।
बाद में लोग कह दें कि नहीं, जनसंख्या कम करने के लिए मारने के लिए लगा दिया वैक्सीन।
ಕೋವಿಶೀಲ್ಡ್ಗೆ ಗ್ರೀನ್ ಸಿಗ್ನಲ್ ಓಕೆ ಆದರೆ covaxin ಲಸಿಕೆ ಇನ್ನೂ ಪ್ರಾಯೋಗಿಕ ಹಂತದಲ್ಲಿದೆ. ಹೀಗಿರುವಾಗಲೇ ಈ ಲಸಿಕೆಯನ್ನ ತುರ್ತು ಬಳಕೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾಕೆ ಅಂತ ಹೇಳಿ ಹಲವರು ಅಪಸ್ವರ ಎತ್ತಿದ್ದಾರೆ. ಅವರಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲೋದು ಉತ್ತರ ಪ್ರದೇಶದ ಮಾಜಿ ಸಿಎಂ ಮತ್ತು ಸಮಾಜವಾದಿ ಪಾರ್ಟಿ ಮುಖಂಡ ಅಖಿಲೇಶ್ ಯಾದವ್. ಕೋವಿಡ್ ಲಸಿಕೆ ಪಡೆಯುವುದಿಲ್ಲ, ಬಿಜೆಪಿ ಲಸಿಕೆ ಮೇಲೆ ನಂಬಿಕೆ ಇಲ್ಲ ಎಂದ ಅಖಿಲೇಶ್. ಜನವರಿ ಎರಡರಂದು covishield ಲಸಿಕೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಆದರೆ ಉತ್ತರ ಪ್ರದೇಶದ ಮಾಜಿ ಸಿಎಂ ಅಖಿಲೇಶ್ ಯಾದವ್ ಇದನ್ನ ಬಿಜೆಪಿ ಲಸಿಕೆ ಅಂತ ಕರೆದಿದ್ರು. ಅಷ್ಟೇ ಅಲ್ಲ, ಬಿಜೆಪಿ ಲಸಿಕೆಯ ಮೇಲೆ ನನಗೆ ನಂಬಿಕೆ ಇಲ್ಲ, ಇದನ್ನ ನಾನು ಪಡೆಯಲ್ಲ ಅಂತ ಹೇಳಿ ಹೊಸ ವಿವಾದ ಸೃಷ್ಟಿಸಿದ್ರ. ಅಷ್ಟೇ ಅಲ್ಲ, ಕೊರೋನಾ ವೈರಸ್ ಹೆಸರಿನಲ್ಲಿ ಸರ್ಕಾರ ಜನರಿಂದ ಹಣ ವಸೂಲಿ ಮಾಡ್ತಾ ಇದೆ. ವಿರೋಧ ಪಕ್ಷಗಳು ಏನಾದ್ರೂ ಮಾಡಿದಾಗ ಮಾತ್ರ ಈ ಸರ್ಕಾರ ಕೊರೋನಾದ ಬಗ್ಗೆ ಕಾಳಜಿ ವಹಿಸುತ್ತೆ. ಅದೇ ಬಿಜೆಪಿ ಸರ್ಕಾರ ಚಪ್ಪಾಳೆ ತಟ್ಟಿ ಮತ್ತು ಜಾಗಟೆ ಬಾರಿಸೋ ಮೂಲಕ ಕೊರೋನಾವನ್ನ ತಡೆದು ಹಾಕಲು ಬಯಸಿತ್ತು ಅಂತ ಹೇಳಿ ಟೀಕಿಸಿದ್ರು.
देखिए, मैं तो नहीं लगवाऊंगा अभी वैक्सीन, और वो भी बीजेपी लगाएगी उसका भरोसा करूंगा मैं? अरे जाओ भाई, अरे अपनी सरकार आएगी सबको फ्री वैक्सीन लगेगी, हम बीजेपी का वैक्सीन नहीं लगवा सकते। समाजवादी पार्टी या मेरा खुद का बयान किसी भी साइंटिस्ट, किसी भी वॉलंटियर जो लोग उसमें शामिल हुए हैं, चाहे वो किसी तरह के एक्सपर्ट्स हों, उन पे किसी पे सवाल नहीं है। सवाल भारतीय जनता पार्टी पर है, क्योंकि भारतीय जनता पार्टी ने जो जो फैसले लिए हैं वो फैसलों पर जनता को भरोसा नहीं है। हम तो ये जानना चाहते हैं कि गरीब को फ्री कब मिलेगा? एक साल में सबको वैक्सीन हो जाएगी, दो साल में, तीन साल में? सवाल ये बड़ा है।
ಇನ್ನ ಅಖಿಲೇಶ್ ಯಾದವ್ ಬೆನ್ನಲ್ಲೇ ಸಮಾಜವಾದಿ ಪಕ್ಷದ ಮತ್ತೋರ್ವ ನಾಯಕ ಆಶುತೋಷ್ ಸಿನ್ಹಾ ಬಿಜೆಪಿ ನೀಡಲಿರೋ ಲಸಿಕೆಯಲ್ಲಿ ಏನು ಬೇಕಾದರೂ ಇರಬಹುದು ಅಂತ ಹೇಳೋ ಮೂಲಕ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ರು. ಜನಸಂಖ್ಯೆಯನ್ನ ಕೊಲ್ಲುವ ಹಾಗೂ ಕಡಿಮೆ ಮಾಡುವ ಉದ್ದೇಶದಿಂದ ಲಸಿಕೆಯಲ್ಲಿ ಏನನ್ನಾದ್ರೂ ಬೆರೆಸಬಹುದು ಅಂತ ಸಿನ್ಹಾ ಅನುಮಾನ ವ್ಯಕ್ತಪಡಿಸಿದ್ರು.
बाद में लोग कह दें कि नहीं, जनसंख्या कम करने के लिए मारने के लिए लगा दिया वैक्सीन।
ಲಸಿಕೆ ಬಗ್ಗೆ ತರೂರ್ ತಕರಾರು. ಭಾರತದ ಆಕ್ಸ್ಫರ್ಡ್ ವಿವಿ ಮತ್ತು ಆಸ್ಟ್ರಾಜೆನಿಕಾ ಸಹಯೋಗದಲ್ಲಿ ತಯಾರಾದ covishield ಲಸಿಕೆ ಬಳಕೆ ಮಾಡಬಹುದು. ಆದರೆ ಭಾರತ ಅಭಿವೃದ್ಧಿಪಡಿಸಿದ covaxin ಲಸಿಕೆ ಮೂರನೇ ಹಂತದ ಪ್ರಯೋಗವೇ ನಡೆದಿಲ್ಲ. ಕೇವಲ ಎರಡು ಹಂತದ ಪ್ರಯೋಗದ ಬಳಿಕ ದಿಢೀರ್ ಅನುಮತಿ ನೀಡಿರುವುದು ಸರಿಯಲ್ಲ ಅಂತ ಶಶಿ ತರೂರ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ದೇಶ ಅಭಿವೃದ್ಧಿಪಡಿಸಿದ ಲಸಿಕೆಯನ್ನ ತುರ್ತು ಕಾರಣ ನೀಡಿ ಬಳಕೆಗೆ ಅನುಮತಿ ನೀಡಲಾಗಿದೆ. ಇನ್ನೂ ಕೂಡ ಪ್ರಾಯೋಗಿಕ ಹಂತದ ಪರೀಕ್ಷೆಗಳು ಮುಗಿದೇ ಇಲ್ಲ. ಹೀಗಿರುವಾಗ ಲಾಬಿಗೆ ಮಣಿದು ಅನುಮತಿ ನೀಡಲಾಗಿದೆ ಅಂತ ತರೂರ್ ಆರೋಪಿಸಿದ್ರು. ಮಹಾಮಾರಿ ಕೊರೋನಾ ವಿರುದ್ಧ ಹೋರಾಡಲು ಕೇಂದ್ರ ಸಾಕಷ್ಟು ಮುನ್ನೆಚ್ಚರಿಕೆ ವಹಿಸಬೇಕು. ಲಸಿಕೆ ಪಡೆದವರ ಮುಂದಿನ ಸ್ಥಿತಿ, ಅಡ್ಡ ಪರಿಣಾಮ ಕುರಿತು covaxin ಪ್ರಯೋಗಗಳು ನಡೆದಿಲ್ಲ. ಹೀಗಾಗಿ ಭಾರತದ covaxin ಲಸಿಕೆಯೊಂದಿಗೆ ಮುಂದುವರಿಯುವುದು ಅಪಾಯ ಅಂತ ತರೂರ್ ತಕರಾರು ತೆಗೆದಿದ್ದಾರೆ. ವಿಶ್ವಾಸ ಮೂಡಿಸಲು ಪ್ರಧಾನಿ ಮೊದಲು ಲಸಿಕೆ ಸ್ವೀಕರಿಸಲಿ. ಕೊರೋನಾ ಲಸಿಕೆ ಬಗ್ಗೆ ಜನರಲ್ಲಿ ಗೊಂದಲವಿದೆ. ಹೀಗಾಗಿ ಜನರಲ್ಲಿ ಲಸಿಕೆಯ ಬಗ್ಗೆ ವಿಶ್ವಾಸ ಮೂಡಿಸಲು ಪ್ರಧಾನಿ ಮೋದಿ ಮೊದಲು ಲಸಿಕೆಯನ್ನ ಪಡೆದುಕೊಳ್ಳಿ ಅಂತ ಹೇಳಿ ಬಿಹಾರದ ಕಾಂಗ್ರೆಸ್ ನಾಯಕ ಅಜಿತ್ ಶರ್ಮಾ ಸಲಹೆ ನೀಡಿದ್ದಾರೆ. ಅಮೆರಿಕಾದ ಚುನಾಯಿತ ಅಧ್ಯಕ್ಷ ಜೋ ಬೈಡನ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕೂಡ ಮೊದಲಿಗರಾಗಿ ಲಸಿಕೆ ಪಡೆದುಕೊಂಡು ಜನರಲ್ಲಿ ವಿಶ್ವಾಸ ಮೂಡಿಸಿದ್ರು ಅಂತ ಹೇಳಿದ್ದಾರೆ.
आदरणीय प्रधानमंत्री Narendra Modi जी सबसे पहला टीका लेके जनता को विश्वास में लेने का काम करें।
ಲಸಿಕೆ ರಾಜಕೀಯಕ್ಕೆ ಜೆಪಿ ನಡ್ಡಾ ತಿರುಗೇಟು. ಹೌದು, ವಿರೋಧ ಪಕ್ಷಗಳ ಲಸಿಕೆ ಬಗೆಗಿನ ಟೀಕೆಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಸರಣಿ ಟ್ವೀಟ್ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ ಭಾರತೀಯತೆ ಬಗ್ಗೆ ಹೆಮ್ಮೆ ಇಲ್ಲ, ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪು ಸುಳ್ಳನ್ನ ಪ್ರಚಾರ ಮಾಡ್ತಿದ್ದಾರೆ, ಆದರೆ ಜನರು ಸುಳ್ಳುಗಳನ್ನ ಅರಿಯಲು ಶಕ್ತರಾಗಿದ್ದಾರೆ ಅಂತ ಜೆಪಿ ನಡ್ಡಾ ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಜಕೀಯ ನಾಯಕರು ಜನರ ಮನಸ್ಸಿನಲ್ಲಿ ಭೀತಿ ಹಾಗೂ ಗೊಂದಲ ಮೂಡಿಸಲು ಪ್ರಯತ್ನಿಸುತ್ತಿದ್ದಾರೆ. ದೇಶ ಕೊರೋನಾ ವೈರಸ್ ಲಸಿಕೆ ಸಿಕ್ಕಿದ ಸಂತಸದಲ್ಲಿದೆ. ನಮ್ಮ ತಜ್ಞರು, ವಿಜ್ಞಾನಿಗಳು, ನುರಿತ ವೈದ್ಯರ ಅವಿರತ ಪ್ರಯತ್ನದಿಂದ ಲಸಿಕೆ ಅಭಿವೃದ್ಧಿಪಡಿಸಲಾಗಿದೆ. ಆದರೆ ಕಾಂಗ್ರೆಸ್ಗೆ ಭಾರತೀಯರು ಅಭಿವೃದ್ಧಿಪಡಿಸಿದ ಲಸಿಕೆ ಮೇಲೆಯೇ ಅನುಮಾನ ಮೂಡಿದ್ದು ದುರಂತ ಅಂತ ನಡ್ಡಾ ತಿರುಗೇಟು ಕೊಟ್ಟಿದ್ದಾರೆ. ಲಸಿಕೆಗಳು ಶೇಕಡಾ ನೂರ ಹತ್ತರಷ್ಟು ಸುರಕ್ಷಿತ. ಲಸಿಕೆ ಬಗೆಗಿನ ಗೊಂದಲಗಳಿಗೆ ಭಾರತೀಯ ಔಷಧ ನಿಯಂತ್ರಣ ಪ್ರಾಧಿಕಾರ ತೆರೆ ಎಳೆದಿದೆ. ಕೋವಿಡ್ ಲಸಿಕೆಗಳ ಕಾರ್ಯಕ್ಷಮತೆಯ ಬಗೆಗಿನ ಊಹಾಪೋಹಗಳನ್ನ ಡಿಸಿಜಿಐ ತಳ್ಳಿಹಾಕಿದೆ. ಡಿಸಿಜಿಐ ಮುಖ್ಯಸ್ಥ ವಿಜಿ ಸೋಮಾನಿ ಅವರ ಪ್ರಕಾರ ಲಸಿಕೆಗಳು ಶೇಕಡಾ ನೂರ ಹತ್ತರಷ್ಟು ಸುರಕ್ಷಿತವಾಗಿದೆ. ಜನರು ಈ ಬಗ್ಗೆ ಯಾವುದೇ ಚಿಂತೆ ಪಡೋದು ಬೇಡ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಹೀಗೆ covishield ಮತ್ತು covaxin ಕೊರೋನಾ ಲಸಿಕೆಗಳ ವಿತರಣೆಗೂ ಮೊದಲೇ ಲಸಿಕೆಗಳ ಕಾರ್ಯಕ್ಷಮತೆಯ ಬಗ್ಗೆ ಅಪಸ್ವರಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ದೇಶೀಯ ಲಸಿಕೆ ಅಂತಲೇ ಖ್ಯಾತಿ ಪಡೆದಿರೋ ಕೋವ್ಯಾಕ್ಸಿನ್ನೇ ಟೀಕಾಕಾರರ ಟಾರ್ಗೆಟ್ ಆಗಿದೆ. ಹಾಗಾದ್ರೆ ಈ ಬಗ್ಗೆ bharat bio tech ಹೇಳೋದೇನು ಗೊತ್ತಾ? ಅದನ್ನು ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಒಂದು ಸ್ಮಾಲ್ ಬ್ರೇಕ್. ಭಾರತದಲ್ಲಿ covishield ಮತ್ತು covaxin ಎರಡೂ ಲಸಿಕೆಗಳ ತುರ್ತು ಬಳಕೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. covishield ಲಸಿಕೆ ಈಗಾಗಲೇ ಬ್ರಿಟನ್ನಲ್ಲಿ ಬಳಸಲಾಗ್ತಿದೆ. ಹೀಗಿರುವಾಗಲೇ bharat bio tech ಕಂಪನಿಯ covaxin ಬಗ್ಗೆ ಭಾರಿ ಅಪಸ್ವರಗಳು ಕೇಳಿ ಬರ್ತಾ ಇವೆ. ಈ ಲಸಿಕೆ ಬಗ್ಗೆ bharat bio tech ಕಂಪನಿ ಕೊಟ್ಟ ಸ್ಪಷ್ಟನೆ ಏನು ಗೊತ್ತಾ? ಇಲ್ಲಿದೆ ನೋಡಿ pin to pin details.
Oxford ವಿವಿ ಮತ್ತು ಆಸ್ಟ್ರಾಜೆನಿಕಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿರೋ covishield ಲಸಿಕೆಗೆ ಭಾರತದಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದರೆ ಇನ್ನೂ ಕೆಲವೇ ದಿನಗಳಲ್ಲಿ ಬಳಕೆಯೂ ಆಗಲಿದೆ. ಆದರೆ ಭಾರತಕ್ಕಿಂತ ಮೊದಲೇ covishield ಲಸಿಕೆ ಬ್ರಿಟನ್ನಲ್ಲಿ ಬಳಕೆಯಾಗಿದೆ. ಬ್ರಿಟನ್ನ ಎಂಬತ್ತೆರಡು ವರ್ಷದ ವ್ಯಕ್ತಿಯೊಬ್ಬರಿಗೆ ಈ ಲಸಿಕೆ ನೀಡಲಾಗಿದೆ. ನಿಮಗೆ ಗೊತ್ತಿರಲಿ, ಬ್ರಿಟನ್ನಲ್ಲಿ ಈಗಾಗಲೇ ಅಮೆರಿಕ ಮೂಲದ ಫೈಜರ್ ಲಸಿಕೆ ಬಳಸಲಾಗ್ತಿದೆ. ಆದರೆ ಸ್ವದೇಶಿ ಲಸಿಕೆ ಬಳಕೆ ಇದೇ ಮೊದಲು. ಇತರೆ ಯಾವುದೇ ಲಸಿಕೆಗಳಿಗೆ ಹೋಲಿಸಿದ್ರೆ covishield ಲಸಿಕೆಯ ದರ ಮತ್ತು ನಿರ್ವಹಣಾ ಪ್ರಕ್ರಿಯೆಗಳು ಸುಲಭ. ಹೀಗಾಗಿ ಈ ಲಸಿಕೆಯ ಮೇಲೆ ವಿಶ್ವದೆಲ್ಲೆಡೆ ಭಾರಿ ನಿರೀಕ್ಷೆಗಳಿವೆ. ಹೀಗೆ ಮೊದಲು ಬ್ರಿಟನ್ನಲ್ಲಿ ಬಳಕೆಯಾಗಿರೋ covishield ಲಸಿಕೆ ಇನ್ನೂ ಕೆಲವೇ ದಿನಗಳಲ್ಲಿ ಭಾರತದಲ್ಲೂ ಬಳಕೆಗೆ ಸಜ್ಜಾಗಿದೆ. ಕೋವಿಶೀಲ್ಡ್ನ ಪ್ರತಿ ಡೋಸ್ಗೆ ಮೂರರಿಂದ ನಾಲ್ಕು ಡಾಲರ್ ದರ ಫಿಕ್ಸ್ ಆಗಿದೆ. ಅಂದ್ರೆ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ ಇನ್ನೂರ ಹತ್ತೊಂಬತ್ತರಿಂದ ಇನ್ನೂರ ತೊಂಬತ್ತೆರಡು ರೂಪಾಯಿಗೆ covishield ಲಸಿಕೆಯನ್ನ ಸರ್ಕಾರಕ್ಕೆ ಮಾರಲು ಕಂಪನಿ ಮುಂದಾಗಿದೆ. ಆದರೆ ಮಾರುಕಟ್ಟೆಗೆ ಲಸಿಕೆ ಪೂರೈಕೆ ಆದ್ರೆ ಇದರ ಬೆಲೆ ದುಪ್ಪಟ್ಟಾಗೋ ಸಾಧ್ಯತೆ ಇದೆ. ಸದ್ಯ ಐದು ಕೋಟಿ ಡೋಸ್ ಲಭ್ಯವಿದ್ದು ತಿಂಗಳಾಂತ್ಯಕ್ಕೆ ಹತ್ತು ಕೋಟಿ ಡೋಸ್ಗಳನ್ನ ಪೂರೈಸಲಾಗುವುದು ಅಂತ ಸೆರಂ ಸಂಸ್ಥೆಯ ಸಿಇಒ ಆದಾರ್ ಪೂನಾವಾಲಾ ಹೇಳಿದ್ದಾರೆ.
ಕೋವ್ಯಾಕ್ಸಿನ್ಗೆ ಕರ್ನಾಟಕದಲ್ಲೂ ಅಪಸ್ವರ. ರಾಜ್ಯದಲ್ಲೂ ಲಸಿಕೆ ರಾಜಕೀಯ ಶುರುವಾಗಿದೆ. ಲಸಿಕೆ ಪ್ರಯೋಗಕ್ಕೆ ಮಾಜಿ ಸಚಿವ ಎಂಬಿ ಪಾಟೀಲ್ ಅಪಸ್ವರವೆತ್ತಿದ್ದಾರೆ. ಮೂರನೇ ಹಂತದ ಪ್ರಯೋಗ ಇನ್ನೂ ನಡೆಯಬೇಕಿದೆ. ಮಾನ್ಯತೆಗೂ ಮೊದಲು ಮೂರನೇ ಹಂತದ ಪ್ರಯೋಗ ಆಗಬೇಕು. ತುರ್ತು ಅವಶ್ಯಕತೆ ಇದೆ ಅಂತ ಪ್ರಯೋಗ ಸರಿಯಲ್ಲ. ಸಂಪೂರ್ಣ ಪರೀಕ್ಷೆ ಆಗಿಲ್ಲ. ಮೊದಲು ಲಸಿಕೆ ಎಲ್ಲಾ ಪರೀಕ್ಷೆಗಳು ಪೂರ್ಣವಾಗಲಿ. ರಷ್ಯಾ ಅಧ್ಯಕ್ಷ ಪುಟಿನ್ ಮಾದರಿಯಲ್ಲಿ ಲಸಿಕೆ ಬಳಸಲಿ. ಸಮರ್ಥಿಸುವವರೇ ಮೊದಲು ಲಸಿಕೆ ಬಳಸಲಿ. ಜನರ ಮೇಲೆ ಪ್ರಯೋಗ ಬೇಡ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಈಗ ಸೈಡ್ ಎಫೆಕ್ಟ್ಸ್ ವೇಟ್ ಮಾಡುವಂಥ ಪರಿಸ್ಥಿತಿ ಇವತ್ತಿನ ದಿವಸ ನಮಗಿಲ್ಲ. ಇದಾಗಿರೂ ಕೂಡ proper procedure has to be completed. ಇದರಲ್ಲಿ ನಾನು ಎಲ್ಲೋ ಸುಮ್ಮನೆ ಒಂದು ಯಾವುದೋ ಒಂದಕ್ಕೆ ನಾನು ಆತ್ಮನಿರ್ಭರ ಅಂತ ಹೇಳಿ ಹೋಗಿ ಯಾವುದೋ ಜನರ ಮೇಲೆ ಟ್ರೈ ಮಾಡುವಂಥದ್ದಲ್ಲ. ಇದು ಬೇರೆ ವಿಚಾರದ ರಾಜಕೀಯ, ಕಾಂಗ್ರೆಸ್ ಬಿಜೆಪಿ ಇದು ರಾಜಕೀಯ ಇಲ್ಲ. ಯಾರೇ ಮಾಡಿದ್ರು ಕೂಡ ಕಾಂಗ್ರೆಸ್ನವರು ಕೂಡ ಇದು ತಪ್ಪು ಮಾಡಿದ್ರೆ ಇದು ಮಾಡೋದು ಕೂಡ ತಪ್ಪೇ.
ಇದೇ ವಿಚಾರವಾಗಿ ಸೋಮವಾರ ಮಾತನಾಡಿರೋ ಭಾರತ್ ಬಯೋಟೆಕ್ನ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಕೃಷ್ಣ, ಎಲ್ಲ ನಾವು ಸಿದ್ಧಪಡಿಸಿರೋ ಲಸಿಕೆ ಸುರಕ್ಷಿತವಾಗಿದೆ. ನಮ್ಮ ಕಂಪನಿಯು ಭಾರತವನ್ನ ಹೊರತುಪಡಿಸಿ ಹನ್ನೆರಡಕ್ಕೂ ಹೆಚ್ಚು ದೇಶಗಳಲ್ಲಿ ಕೋವ್ಯಾಕ್ಸಿನ್ಗೆ ಸಂಬಂಧಿತ ಪ್ರಯೋಗಗಳನ್ನ ನಡೆಸುತ್ತಿದೆ. ಲಸಿಕೆಗಳನ್ನ ತಯಾರಿಸುವುದರಲ್ಲಿ ನಮಗೆ ಅಪಾರ ಅನುಭವವಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲ, ವಿಶ್ವ ಆರೋಗ್ಯ ಸಂಸ್ಥೆಯೇ ಲೈಬೀರಿಯಾ ಹಾಗೂ ಗಿನಿಯಾದಲ್ಲಿ ಪ್ರಯೋಗ ಪೂರ್ಣಗೊಳ್ಳುವ ಎಬೋಲಾ ಲಸಿಕೆಗೆ ಅನುಮತಿ ಕೊಟ್ಟಿರಲಿಲ್ವೇ? ಕೋವ್ಯಾಕ್ಸಿನ್ ಅನ್ನ ಮಾತ್ರ ಪ್ರಶ್ನೆ ಮಾಡ್ತಿರೋ ರಾಜಕೀಯ ನಾಯಕರು ಆಸ್ಟ್ರಾಜೆನಿಕವನ್ನೇಕೆ ಪ್ರಶ್ನಿಸ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೋವ್ಯಾಕ್ಸಿನ್ ಲಸಿಕೆ ಅಮೆರಿಕದ ಫೈಜರ್ ಲಸಿಕೆಗಿಂತ ಯಾವುದರಲ್ಲೂ ಕಮ್ಮಿ ಇಲ್ಲ ಎಂದಿದ್ದಾರೆ.
Many people accuse me just being in India, oh, we are hiding, hiding, hiding all the clinical trial. But I just look at it. We have more than twelve countries we have done a clinical trial, including U K. We have done two clinical trials. You can see here, we have done a Typbar T C V human challenge studies. We are doing one right now, ComVac five and Paratyphi human challenge studies again in U K. And we have done phase one, uh, preclinical, phase one I N D approved in U K, U S. And we have done Typbar T C V and N T S project. Phase one just completed in U S also clinical trial. So it is not that we are an Indian company. We are doing a lot of clinical trial, various part of it. We have done one million children.
ಬೆಂಗಳೂರಲ್ಲೂ Covaxin ಉತ್ಪಾದನಾ ಘಟಕ. Covaxin ಲಸಿಕೆಯ ತುರ್ತು ಬಳಕೆಗೆ ಭಾರತ ಸರ್ಕಾರದಿಂದ Bharat biotech ಕಂಪನಿ ಅನುಮತಿ ಪಡೆದಿದೆ. ಹೀಗಾಗಿ ಬೆಂಗಳೂರಲ್ಲೂ Covaxin ಲಸಿಕೆ ತಯಾರಿಸೋ ಘಟಕ ಸ್ಥಾಪನೆಗೆ Bharat biotech ಮುಂದಾಗಿದೆ. ಅಷ್ಟೇ ಅಲ್ಲ, ವರ್ಷಾಂತ್ಯದ ವೇಳೆಗೆ ಎಪ್ಪತ್ತು ಕೋಟಿ Covaxin ಡೋಸ್ಗಳನ್ನ ಪೂರೈಸೋ ಗುರಿಯನ್ನ ಹೊಂದಿದೆ.
ಒಂದು ಕಡೆ ದೇಶದಲ್ಲಿ ಎರಡು ಲಸಿಕೆಗಳಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ ಖುಷಿ, ಮತ್ತೊಂದು ಕಡೆ ಬ್ರಿಟನ್ನ ಹೈ ಸ್ಪೀಡ್ ವೈರಸ್ನ ಆತಂಕ ಕಾಡ್ತಿದೆ. ಯಾಕಂದ್ರೆ ದೇಶದಲ್ಲಿ ಹೈ ಸ್ಪೀಡ್ ಸೋಂಕಿತರ ಸಂಖ್ಯೆ ದಿಢೀರ್ ಐವತ್ತೆಂಟಕ್ಕೆ ಏರಿಕೆಯಾಗಿದೆ. ಹಾಗಾದ್ರೆ ಹೈ ಸ್ಪೀಡ್ ವೈರಸ್ ಹೊಸ ತಲೆನೋವು ತಂದಿಡ್ತಾ? ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ಎಲ್ಲಿದೆ ನೋಡಿ.
ಭಾರತಕ್ಕೆ ಬ್ರಿಟನ್ ಸೋಂಕಿನ ಆತಂಕ ಶುರುವಾಗಿದೆ. ದೇಶಾದ್ಯಂತ ಹೊಸದಾಗಿ ಇಪ್ಪತ್ತು ಹೊಸ ಕೇಸ್ಗಳು ಪತ್ತೆಯಾಗಿವೆ. ಇದರಿಂದಾಗಿ ದೇಶದಲ್ಲಿ ಹೈ ಸ್ಪೀಡ್ ಸೋಂಕಿನ ಲೆಕ್ಕ ಐವತ್ತೆಂಟಕ್ಕೆ ಏರಿಕೆಯಾಗಿದೆ. ಕರ್ನಾಟಕದಲ್ಲಿ ಒಟ್ಟು ಹತ್ತು ಪ್ರಕರಣಗಳು ಇದ್ದು, ದೆಹಲಿಯಲ್ಲಿ ಒಟ್ಟು ಎಂಟು ಪ್ರಕರಣಗಳು, ಹೈದರಾಬಾದ್ ಮೂರು ಪ್ರಕರಣಗಳು, ಪುಣೆಯಲ್ಲಿ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿವೆ. ದೇಶದಲ್ಲಿ ಸೋಮವಾರದವರೆಗೆ ಮೂವತ್ತೆಂಟು ಕೇಸ್ ಪತ್ತೆಯಾಗಿದ್ವು. ಆದರೆ ಮಂಗಳವಾರ ಏಕಾಏಕಿ ಇಪ್ಪತ್ತು ಹೊಸ ಸೋಂಕಿತರು ಪತ್ತೆಯಾಗಿದ್ದು, ಒಟ್ಟು ಹೈ ಸ್ಪೀಡ್ ಸೋಂಕಿತರ ಸಂಖ್ಯೆ ಐವತ್ತೆಂಟಕ್ಕೆ ಏರಿದೆ ಅಂತ ಕೇಂದ್ರ ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ಇತ್ತ ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಇಳಿತಾ ಇದ್ರೂ ಬೆಂಗಳೂರಿನಲ್ಲಿ ಎಸ್ಎಆರ್ಐ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಚಳಿಯ ಜೊತೆಗೆ ಉಸಿರಾಟದ ಸಮಸ್ಯೆಗಳು ಹೆಚ್ಚಾಗ್ತಿದೆ. ಅನೇಕ ಆಸ್ಪತ್ರೆಗಳಲ್ಲಿ ಸಾರಿ ಪ್ರಕರಣಗಳು ಹೆಚ್ಚಳವಾಗಿದ್ದು, ಆಸ್ಪತ್ರೆಗಳಲ್ಲಿ ವಾರಕ್ಕೆ ಕನಿಷ್ಠ ಎಂಟರಿಂದ ಹತ್ತು ಜನ ಅಡ್ಮಿಟ್ ಆಗ್ತಿದ್ದಾರೆ. ಇದರಿಂದ ಕೋವಿಡ್ ಎರಡನೇ ಅಲೆಗೆ ಇದು ಮುನ್ಸೂಚನೆಯ ಅನ್ನೋ ಆತಂಕ ಮೂಡಿದೆ. ಸಾರಿ ಸಮಸ್ಯೆ ಇದ್ದವರಲ್ಲಿ ಕೊರೋನಾ ಸೋಂಕು ಇದ್ದು, ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಮಕ್ಕಳಲ್ಲೇ ಸಾರಿ ಸಮಸ್ಯೆ ಹೆಚ್ಚಾಗಿರುತ್ತದೆ. ಫೆಬ್ರವರಿ ವೇಳೆಗೆ ಮತ್ತಷ್ಟು ಸಾರಿ ಪ್ರಕರಣಗಳು ಹೆಚ್ಚಳ ಭೀತಿ ಇದ್ದು, ಉಸಿರಾಟ ಸಮಸ್ಯೆ ಮತ್ತು ಶ್ವಾಸಕೋಶ ಸಮಸ್ಯೆ ಇದ್ರೆ ಸಮಸ್ಯೆಯಾಗುತ್ತದೆ. ಹೃದ್ರೋಗಿಗಳು ಅಸ್ತಮಾ ಸಮಸ್ಯೆ ಇದ್ರೆ ಎಚ್ಚರವಾಗಿರಬೇಕಾಗುತ್ತೆ.
ಅದೇನೇ ಇರಲಿ, ತುರ್ತು ಬಳಕೆಗೆ covishield ಮತ್ತು covaxin ಲಸಿಕೆಗಳು ಜನವರಿ ಹದಿಮೂರರಿಂದ ಜನರಿಗೆ ಲಭ್ಯವಾಗಲಿವೆ. ವ್ಯಾಕ್ಸಿನ್ ಬಳಕೆ ಶುರುವಾದ್ರೆ ಕೊರೋನಾ ಹೈ ಸ್ಪೀಡ್ಗೆ ಖಂಡಿತ ಬ್ರೇಕ್ ಬೀಳುತ್ತೆ. ಆದ್ರೆ ಇನ್ನೂ ಮೂರ್ನಾಲ್ಕು ತಿಂಗಳು ಜನ ಕೊರೋನಾ ರೂಲ್ಸ್ ಫಾಲೋ ಮಾಡೋದನ್ನ ಮಾತ್ರ ಬಿಡಬಾರದು. ಇದಾಗಿತ್ತು ಈ ಹೊತ್ತಿನ Focus eighteen. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.